ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಚೋಡನಳ್ಳಿ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದಾರೆ ಅಂತ ನಮ್ಮ ನಿಮ್ಮ ನೆಚ್ಚಿನ ನಾಯಕರು ಹಾಗೂ ರೋಟರಿ ಕ್ಲಬ್ ಸೆಂಟರ್ ಅಧ್ಯಕ್ಷ ಅಂತ ಎನ್ ಆರ್ ಸತ್ಯನ್ ಅವರೇ ನಂಗೆ ಕಿಶೋರನ್ ಅವರೇ ಹಾಗೂ ಚಂದ್ರಣ್ಣ ಅವರೇ ವೇದಿಕೆಯಲ್ಲಿ ಉಪಸ್ಥಿತಿರ್ತಕ್ಕಂತ ನಮ್ಮ ಸಂಘದ ಎಲ್ಲಾ ಪದಾಧಿಕಾರಿಗಳೇ ಅಧಿಕಾರಿ ವರ್ಗದವರೇ ಹಾಗೂ ಈ ಶಾಲೆಯಲ್ಲಿ ಸುಮಾರು ಹದಿನೈದು ದಿನಗಳಿಂದ ಕಷ್ಟಪಟ್ಟು ಇಬ್ಬರು ಶಿಕ್ಷಕರು ಇದ್ದಾರೆ ಮೇಡಮ್ ಅವರು ಸುಮಾರು ಐವತ್ತು ಅರವತ್ತು ಕಿಲೋಮೀಟರ್ ನ ಟ್ರಾವೆಲ್ ಮಾಡ್ತಾರೆ ಚಂದ್ರಪ್ರಸಾದ್ರು ಇಲ್ಲೇ ಇದ್ದು ಗಡಿ ಭಾಗದಲ್ಲಿ ಇಷ್ಟೊಂದು ವಿಜೃಂಭಣೆ ಮಾಡಿರ್ತಕ್ಕಂಥ ಈ ಶಾಲೆಯ ಸಿಬ್ಬಂದಿ ವರ್ಗದವರೇ ಈ ಕ್ಲಸ್ಟರ್ ವ್ಯಾಪ್ತಿಯ ಎಲ್ಲ ನನ್ನ ನೆಚ್ಚಿನ ಗುರುನಂದದವರೇ ಹಾಗೂ ತೀರ್ಪುಗಾರರಾಗಿ ಆಗಮಿಸಿರ್ತಕ್ಕಂಥ ವಿವಿಧ ಕ್ಲಸ್ಟರ್ ಇಂದ ಆಗಮಿಸಿರ್ತಕ್ಕಂಥ ಎಲ್ಲ ತೀರ್ಪುಗಾರರೇ ಪುಟಾಣಿ ಮಕ್ಕಳೇ ಪ್ರತಿಭಾ ಕಾರಂಜದ ಇಲಾಖೆಯಿಂದ ಸುಮಾರು ಹದಿನೈದು ವರ್ಷಗಳಿಂದ ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಾರಂಭವಾಗಿ ಒಂಬತ್ತು ವರ್ಷಗಳಿಂದ ಸತತವಾಗಿ ನಡ್ಕೊಂಡು ಬರ್ತಾ ಇದೆ ಮಕ್ಕಳಿಗೆ ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳೊಂದಿಗೆ ಭಾರತದ ಕೀರ್ತಿ ಪರಂಪರೆಯನ್ನು ನೋಡ್ತಕ್ಕಂತ ಒಂದು ಭಾಗ್ಯ ನಮಗೆ ಇವ ಸಿಗ್ತಾ ಇದೆ ಅಂತ ಪುಟಾಣಿ ಮಕ್ಕಳಲ್ಲಿ ನೋಡಬಹುದು ಇದಕ್ಕೆ ಶ್ರಮ ಎಲ್ಲ ಎಲ್ಲಾ ಶಾಲೆಗಳ ಶಿಕ್ಷಕರಿಗೆ ಧನ್ಯವಾದ ನೀಡ್ತಾ ತೀರ್ಪುಗಾರರಲ್ಲಿ ಒಂದು ವಿನಂತಿ ಮಕ್ಕಳ ನೈಜ ಪ್ರತಿಭೆಯನ್ನು ಗುರುತಿಸಿ ಇಲ್ಲಿಂದ ತಾಲೂಕು ಮಟ್ಟ ಜಿಲ್ಲಾ ಮಟ್ಟ ರಾಜ್ಯ ಮಟ್ಟಕ್ಕೆ ನೈಜತೆಯನ್ನು ಕೂಡಿರ್ಬೇಕಂತ ಹೇಳ್ತಾ ಇದೀವಿ ಯಾಕಪ್ಪ ಅಂದ್ರೆ ಒಂದು ನಿರ್ದೇಶನ ಪ್ಯಾರಿಸ್ ಒಲಿಂಪಿಕ್ ಅಲ್ಲಿ ನೋಡಿದ್ರಿ ಮೊನ್ನೆ ಯುನೇಸ್ಪೋಟು ಕೇವಲ ನೂರು ಗ್ರಾಮ್ ಕಡಿಮೆ ಇದಕ್ಕೆ ಡಿಸ್ಕ್ವಾಲಿಫೈ ಮಾಡಿದ್ರು ಇದೀ ನಮ್ಮ ಬಾರದಕ್ಕ ಒಂದು ಅವಮಾನ ಅಂತ ಹೇಳ್ಬೋದು ಆಕೆ ನೈಜ ಒಂದು ಒಂದು ಸ್ಫೂರ್ತಿ ನಾವೆಲ್ಲ ತುಂಬ್ತೀವಿ ಅಂತ ಹೇಳ್ತಾ ಯಾಕಪ್ಪ ಅಂದ್ರೆ ನೈಜತೆಯಿಂದ ಕೂಡಿರ್ಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸತ್ಯಣ್ಣ ಅವರು ಅವಾಗಲೇ ಹೇಳ್ತಾ ಇದ್ರು ರೋಟರಿ ಕ್ಲಬ್ ಸೆಂಟರ್ ಆಗಿದ್ದಾರೆ ಅಧ್ಯಕ್ಷರಾಗಿರೋದ್ರಿಂದ ಅವರ ಕ್ಲಬ್ ಇಂದ ಏನೇನು ಉಚಿತವಾಗಿ ಸಿಗ್ತಾ ಸರ್ಕಾರಿ ಶಾಲೆಗಳಿಗೆ ಎಲ್ಲವನ್ನು ಸುಮಾರು ಎಂಟು ವರ್ಷಗಳಿಂದ ನೀಡ್ತಾ ಇದ್ದಾರೆ ಎರಡನೇ ಸರಿಯಾಗಿ ಅಧ್ಯಕ್ಷರಾಗಿದ್ದಾರೆ ಅವರು ವಿಶೇಷ ಕಾಲೇಜಿ ನಮ್ಮ ಸರ್ಕಾರಿ ಶಾಲೆಗಳೇ ಅಂತ ಹೇಳ್ತಾ ನಮ್ಮ ಈ ಕ್ಲಸ್ಟರ್ನ ಎಲ್ಲಾ ಶಾಲೆಯ ಶಿಕ್ಷಕರ ಪರವಾಗಿ ವೇದಿಕೆ ಪರವಾಗಿ ಅವ್ರಿಗೆ ಗಟ್ಟಿ ಚಪ್ಪಳಿಗೆ ಧನ್ಯವಾದಗಳನ್ನು ಹೇಳೋಣ ಮುಂದೆ ಕೂಡ ನಮ್ಗೆಲ್ಲ ಸರ್ಕಾರಿ ಶಾಲೆಗಳು ಮಾಡ್ತಾರೆ ಅಂತ ಹೇಳ್ತಾ ಎರಡು ಮಾತ್ರ ನಾವು ಮಾತಾಡೋ ಅವಕಾಶ ಕೊಟ್ಟ ವೇದಿಕೆಗೆ ಧನ್ಯವಾದಗಳನ್ನು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ